ಜನರ ಕಣ್ಣಿಗೆ ಮಣ್ಣೆರ್ಚೋಕೆ ಹಳೆ ಸಮೀಕ್ಷೆಯ ಮೊರೆ ಹೋಯ್ತ ವ್ಯವಸ್ಥೆ. ರಾಹುಲ್ ಗಾಂಧಿಯವರ ಮತಗಳ್ಳತನದ ಆರೋಪಗಳಿಗೆ ಬೆದರಿ ಜನರ ಆಕ್ರೋಶವನ್ನ ತಣ್ಣಗಾಗ್ಸೋಕೆ ನಕಲಿ ವಿಶ್ವಾಸದ ಅಂಕಿ ಅಂಶಗಳನ್ನ ತೇಲಿಬಿಡ್ಲಾಗ್ತಿದ್ಯಾ? ಇಂದು ರಾಜ್ಯದಲ್ಲಿ ಕೇಳಿ ಬರ್ತಿರುವ ಅತ್ಯಂತ ಗಂಭೀರ ಪ್ರಶ್ನೆ ಇದು. ಇವಿಎಂ ಯಂತ್ರಗಳ ಮೇಲೆ ಜನರಿಗೆ ಅನುಮಾನವಿದೆ ಅಂತ ವಿರೋಧ ಪಕ್ಷಗಳು ಬಲವಾಗಿ ವಾದ ಮಾಡ್ತಿರುವಾಗ್ಲೇ, ಇಲ್ಲ, ಜನರಿಗೆ ಇವಿಎಂ ಮೇಲೆ ಭಾರೀ ನಂಬಿಕೆ ಇದೆ ಅಂತ ಹೇಳುವ ವರದಿಯೊಂದು ಮುನ್ನೆಲೆಗೆ ಬಂದಿದೆ. ಆದರೆ ಕರ್ನಾಟಕದಲ್ಲಿ ಪ್ರಕಟವಾಗಿರುವ ಈ ಸಮೀಕ್ಷೆಯನ್ನ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಿರೋದು ಯಾಕೆ? ಆಗಸ್ಟ್ನಲ್ಲಿ ರಾಹುಲ್ ಗಾಂಧಿ ನಡೆಸಿದ ಸುದ್ದಿಗೋಷ್ಠಿಗೂ ಮುನ್ನವೇ ನಡೆಸಲಾದ ಈ ಹಳೆಯ ಸಮೀಕ್ಷೆಯನ್ನ ಈಗ ಯಾಕೆ ಜನರ ಮುಂದಿಡಲಾಗ್ತಾ ಇದೆ? ಇದು ಜನರ ಅಪನಂಬಿಕೆಯನ್ನ ಮುಚ್ಚಿ ಹಾಕುವ ಪ್ರಯತ್ನನ? ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಅವರು ಮಾಡಿದ ಮತಗಳ್ಳತನದ ಆರೋಪ ದೇಶಾದ್ಯಂತ ದೊಡ್ಡ ಚರ್ಚೆಗೆ ಕಿಡಿ ಹೊತ್ತಿಸಿದೆ. ಇವಿಎಂಗಳು ಸುರಕ್ಷಿತಾನ ಅನ್ನೋ ಪ್ರಶ್ನೆ ಪ್ರತಿ ಪ್ರಜೆಯ ಮನಸ್ಸಿನಲ್ಲೂ ಕೊರಿತಾ ಇದೆ. ಇಂತಹ ಸಂದರ್ಭದಲ್ಲೇ ಕರ್ನಾಟಕದಲ್ಲಿ ನಡೆದಿದೆ ಎನ್ನಲಾದ ಸಮೀಕ್ಷೆಯೊಂದು ಅಚ್ಚರಿಯ ಫಲಿತಾಂಶ ನೀಡಿದೆ. ಕಾಂಗ್ರೆಸ್ ಆಳ್ವಿಕೆಯ ಕರ್ನಾಟಕದಲ್ಲಿ ರಾಜ್ಯ ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಬಿಡುಗಡೆ ಮಾಡಿರುವ ವರದಿಯೊಂದು ಶೇಕಡ ಎಂಬತ್ಮೂರು ಪಾಯಿಂಟ್ ಆರು ಒಂದರಷ್ಟು ಜನ ಇವಿಎಂ ಮೇಲೆ ಪೂರ್ಣ ವಿಶ್ವಾಸ ಹೊಂದಿದ್ದಾರೆ ಅಂತ ಹೇಳಿದೆ. ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ಭಾಗದ ನೂರ ಎರಡು ವಿಧಾನಸಭಾ ಕ್ಷೇತ್ರಗಳ ಐದು ಸಾವಿರದ ನೂರು ಜನರನ್ನ ಮಾತಾಡಿಸಿ ಈ ಅಭಿಪ್ರಾಯ ಪಡೆಯಲಾಗಿದೆ ಅಂತ ವರದಿ ಹೇಳುತ್ತೆ. ಆದ್ರೆ ಇಲ್ಲೇ ಇರೋದು ಅಸಲಿ ಟ್ವಿಸ್ಟ್. ಈ ವರದಿಯನ್ನ ಕಾಂಗ್ರೆಸ್ ಪಕ್ಷವೇ ತೀವ್ರವಾಗಿ ವಿರೋಧಿಸಿದೆ. ಕಾಂಗ್ರೆಸ್ ನಾಯಕರ ಪ್ರಕಾರ ಈ ಸಮೀಕ್ಷೆಯಲ್ಲಿ ಹಲವು ಅನುಮಾನಾಸ್ಪದ ಸಂಗತಿಗಳಿವೆ. ಈ ಸಮೀಕ್ಷೆಯನ್ನ ನಡೆಸಿದ್ದು ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆದ್ರೆ ರಾಹುಲ್ ಗಾಂಧಿ ಅವರು ಇವಿಎಂ ಹ್ಯಾಕಿಂಗ್ ಮತ್ತು ಮತಗಳ್ಳತನದ ಬಗ್ಗೆ ಸತತ ಮೂರು ಸ್ಫೋಟಕ ಪತ್ರಿಕಾಗೋಷ್ಠಿಗಳನ್ನ ನಡೆಸಿದ್ದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರ ನಂತರ. ಹರಿಯಾಣ ಮತ್ತು ಮಹಾರಾಷ್ಟ್ರ ಫಲಿತಾಂಶಗಳ ನಂತರವಷ್ಟೇ ಇವಿಎಂ ಮೇಲಿನ ಅನುಮಾನ ಜನರಲ್ಲಿ ದಟ್ಟವಾಯಿತು. ಹೀಗಿರುವಾಗ ಮೇ ತಿಂಗಳಲ್ಲಿ ನಡೆಸಿದ ಹಳೆಯ ಸಮೀಕ್ಷೆಯನ್ನ ಈಗ ತೋರಿಸಿ ಜನರಿಗೆ ನಂಬಿಕೆ ಇದೆ ಅಂತ ಹೇಳೋದ್ರಲ್ಲಿ ಏನ್ ಅರ್ಥ ಇದೆ ಅಂತ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಪ್ರಶ್ನೆ ಮಾಡಿದ್ದಾರೆ. ಈ ಸಮೀಕ್ಷೆಯನ್ನ ಮೈಸೂರು ಮೂಲದ Grass Roots Research and Advocacy Movement ಎಂಬ ಸಂಸ್ಥೆ ನಡೆಸಿದೆ. ಇದರ ನೇತೃತ್ವ ವಹಿಸಿರೋರು ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯನ್. ಕಾಂಗ್ರೆಸ್ ಆರೋಪದ ಪ್ರಕಾರ ಇವರು ಪ್ರಧಾನಿ ಮೋದಿಯವರ ಪರಮಭಕ್ತ ಮತ್ತು ಮೋದಿಯವರ ಬಗ್ಗೆ ಹೊಗಳಿ ಪುಸ್ತಕವನ್ನೇ ಬರೆದಿದ್ದಾರೆ. ಮೋದಿಯವರ ಬಗ್ಗೆ ಪುಸ್ತಕ ಬರೆದವರ ಸಂಸ್ಥೆ ನೀಡಿದ ಇವಿಎಂ ವರದಿಯನ್ನ ನಾವು ಹೇಗೆ ನಂಬೋದಕ್ಕೆ ಸಾಧ್ಯ ಅನ್ನೋದು ಕಾಂಗ್ರೆಸ್ನ ನೇರ ಪ್ರಶ್ನೆ. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಮೀಕ್ಷೆನಾ ಅನ್ನೋ ಗೊಂದಲಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ತೆರೆ ಎಳೆದಿದ್ದಾರೆ. ರಾಜ್ಯ ಸರ್ಕಾರ ಈ ಸಮೀಕ್ಷೆಯನ್ನ ಅನುಮೋದಿಸಿಲ್ಲ, ಇದು ನಾವಾಗಿಯೇ ಮಾಡಿದ್ದಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಖರ್ಗೆಯವರ ಪ್ರಕಾರ ಚುನಾವಣಾ ಆಯೋಗವೇ ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗೆ ಮನವಿ ಮಾಡಿತ್ತು. ಅವರು ಬಾಲಸುಬ್ರಹ್ಮಣ್ಯನ್ ಅವರ ಎನ್ಜಿಒ ಮೂಲಕ ಇದನ್ನ ನಡೆಸಿದ್ದಾರೆ. ಪಿಎಂ ಕಚೇರಿ ಜೊತೆ ನಂಟು ಹೊಂದಿರೋರಿಂದ ನಿಷ್ಪಕ್ಷಪಾತ ವರದಿಯನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚುನಾವಣಾ ಆಯೋಗ ತನ್ನ ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಳ್ಳೋಕೆ ರಾಜ್ಯ ಆಯೋಗವನ್ನ ಬಳಸಿಕೊಂಡು ಇಂತಹ ತಂತ್ರ ಮಾಡ್ತಿದೆ ಅನ್ನೋದು ಅವರ ಆರೋಪ. ಕೇವಲ ಐದ್ ಸಾವಿರದ ನೂರು ಜನರ ಸ್ಯಾಂಪಲ್ ಅನ್ನ ಇಟ್ಕೊಂಡು ಅದೂ ವಿವಾದ ಎದ್ದೇಳುವ ಮೊದಲೇ ನಡೆಸಿದ ಹಳೆಯ ಸಮೀಕ್ಷೆಯನ್ನ ಈಗ ಬಿಡುಗಡೆ ಮಾಡುವ ಅನಿವಾರ್ಯತೆ ಏನಿತ್ತು? ಇದರ ಹಿಂದೆ ಭಯ ಇದೆಯಾ ಅಥವಾ ಹತಾಶೆನಾ? ತಾನು ಕಳೆದುಕೊಳ್ತಿರುವ ವಿಶ್ವಾಸಾರ್ಹತೆಯನ್ನ ಇಂತಹ ಪ್ರಾಯೋಜಿತ ಸಮೀಕ್ಷೆಗಳ ಮೂಲಕ ಚುನಾವಣಾ ಆಯೋಗ ಮರಳಿ ಪಡೆಯಲು ಸಾಧ್ಯವಾ? ಜನರೇ ತೀರ್ಮಾನಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.